గుడ్ మార్నింగ్ ఫ్రెండ్స్ ఐఎమ్ వెల్కమింగ్ యుర్ టుడేస్ క్లాస్ ఐ డోంట్ వాంట్టు హైలైట్ ఐ ఐట్ టు వాట్ ఇంగ్లీష్ గమనర్ క్లాస్ ఆర్ కన్న క్లాస్ ఇన్స్టర్ ఐమ్ టు డెల్ ట్ృత్ ఆఫ్టరు కవరింగ్ ఫైవ్ యూనిట్స్ ఫైవ్ ఇంగ్లీష్ వర్డ్స్ స్పిలింగ్స్ అండ్ కన్నడా మీ సో టుడేస్ ఫస్ట్ వర్డ్ ఇస్ టు సెవెన్ సిక్స్ నైన్ ఫ్లో ఎఫ్ఎల్ ఓ డబ్లూ ఫ్లోరి అదో హో ಅದೇ ಅಥವಾ ಕೆರೆ ಅಥವಾ ಸಮುದ್ರ ಅಥವಾ ಹಳ್ಳ ಅಂತಾಗುತ್ತೆ ಆ ಟೈಮಲ್ಲಿ ಫ್ಲೋ ಅಂತ ಮಾಡಬೇಕು ನಂತರ ಟೂ ಸೆವೆನ್ ಸೆವೆನ್ ಜೀರೋ ರಿಮೆಂಬರ್ ಅಂದರೆ ನೆನಪು ಮಾಡಿಕೊಂತಾಗುತ್ತೆ ಸ್ಪಿಂಗ್ ಹತ್ನಿ ಆರ್ ಇ ಎಮ್ ಇ ಎಮ್ ಬಿ ಆರ್ ಅನ್ನಬೇಕು ಮರಿಬೇಕು ಕೂಡ ನಂತರ ಟೂ ಸೆವೆನ್ ಸೆವೆನ್ ಒನ್ ಸ್ಟ್ರೆಚ್ ಎಸ್ ಟಿ ಆರ್ ಇ ಟಿ ಸಿ ಎಚ್ ಸ್ಟ್ರೆಚ್ ಅಂದರೆ ಜಾ ಚಾಚು ಅಥವಾ ಪಸರಿಸುವಂತಾಗುತ್ತೆ ನೇಟರ್ ಯಾವ ಟೂ ಸೆವೆನ್ ಸೆವೆನ್ ಟೂ ಬ್ಯಾಟಲ್ ಬಿ ಎ ಟಿ ಟಿ ಎಲ್ ಇ ಬ್ಯಾಟಲ್ ಅಂದರೆ ಕಾಳಗ ಆಗುತ್ತೆ ನಂತರ ಟೂ ಸೆವೆನ್ ಸೆವೆನ್ ತ್ರೀ ರೆಬಲ್ ಸ್ಪೆಲ್ಲಿಂಗ್ ಫಾರ್ ದಿಸ್ ಈಸು ಆರ್ ಇ ಬಿ ಇ ಎಲ್ ರೆಬಲ್ ಮೀನಿಂಗ್ ಈಸ್ ಉಲ್ಲಂಘನೆ ಅಂತ ಆಗುತ್ತೆ ಅಂತಾಗುತ್ತೆ ಫಾರ್ ಐ ಹ್ಯಾವ್ ಕವರ್ಡ್ ಟೂ ಥೌಸಂಡ್ ಸೆವೆನ್ ಹಂಡ್ರೆಡ್ ಸೆವೆಂಟಿ ತ್ರೀ ಇಂಗ್ಲೀಷ್ ವರ್ಡ್ಸು ಸ್ಪೆಲ್ಲಿಂಗ್ಸು ಆ್ಯಂಡ್ ಡೇರ್ ಮೀನಿಂಗ್ಸು ಇನ್ ಕನ್ನಡ ಲೆಟರು ಐ ಆಮ್ ಗೋಯಿಂಗ್ ಟು ಟು ಐ ಆಮ್ ಗೋಯಿಂಗ್ ಟು ಟೆಲ್ ದ ಟ್ರೂತ್ ಆ್ಯಂಡ್ ದ ಫ್ಯಾಕ್ಟು ಅಂದರೆ ನಮ್ಮ ಚಾನಲಲ್ಲಿ ನೋಡ್ತಾ ಇರೋರು ಯೂಟ್ಯೂಬ್ ಹೇಳೋ ಪ್ರಕಾರ ವಯಸ್ಸಿಗೆ ಅನುಗುಣವಾಗಿ ಹದಿನೆಂಟು ವಯಸ್ಸಿಂದ ಇಪ್ಪತ್ನಾಲ್ಕು ವಯಸ್ಸರ್ಗು ಇಪ್ಪತ್ತು ಪರ್ಸೆಂಟು ನಂತರ ಟ್ವೆಂಟಿ ಫೈವ್ ಟು ತರ್ಟಿ ಫೋರ್ ಏಜು ಗ್ರೂಪ್ನವರು ಫಾರ್ಟಿ ನೈನ್ ಪಾಯಿಂಟು ತ್ರೀ ಪರ್ಸೆಂಟೇಜು ಲೆಟರ್ ಸಮ್ ಏಜು ತರ್ಟಿ ಫೈವ್ ಟು ಫಾರ್ಟಿ ಫೋರ್ ಏಜ್ ಗ್ರೂಪು ಆರ್ ವಾಚಿಂಗು ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಪರ್ಸೆಂಟು ಸಮ್ ಎಲ್ಲರ್ಸು ಲೈಕು ಫಾರ್ಟಿ ಫೈವ್ ಟು ಫಿಫ್ಟಿ ಫೋರ್ ಏಜರ್ಸು ವಿಶೇಷವಾಗಿ ವಾಚಿಂಗ್ ಗೋ 6.4 ಪರ್ಸಂಟೇಜ್ ಆಫ್ಟರ್ ᱥೀಂಗ್ ಗೋ ದಿಸ್ ಇಸ್ ಶಟೇಕೋ ಶಟೇಕ್ಸ್ ಅಂಡ್ ಐ ऍಮ್ ಫೀಲಿಂಗ್ ಪ್ರೌಡ್ ಅಂಡ್ ಹ್ಯಾಪಿ ಬಟ್ ಹಾರ್ಲಿ ಫ್ಯೂ ಅಟೆಂಪ್ಟೆಡ್ ಟು ಟು ಸಬ್ಸ್ಕ್ರೈಬ್ ಅಂಡ್ ಆಲ್ಸೋ ಸಪೋರ್ಟ್ ಮೀ ಈ ಅಂಕೆಂ ಚರನ ನೋಡ್ರೆ ಸಂತೋಷ ಆಗುತ್ತೆ ತುಂಬಾ ತುಂಬಾ ಸಂತೋಷ ಆಗುತ್ತೆ ಹೆಮ್ಮೆ ಆಗುತ್ತೆ ಆದ್ರೆ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ದಯವಿಟ್ಟು ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೆ ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ ನೋಡ್ತಾ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಲಾಸ್ಟ್ ವರ್ಡಿಗೆ ತೆಗೋಬೈ ಟಿಕೆ ಸೂನ್